ಇದು BJP ಪಕ್ಷದ ಹಳೆ ಟ್ರಿಕ್ಕು.
ಸರ್, ಸ್ಟೇಟ್ intelligence
ಅವ್ರ ಅಧಿಕಾರಕ್ಕೆ ಬಂದಿದ್ದೇ ಮತೀಯ ಗಲಭೆಗಳನ್ನು ಮಾಡಿಕೊಂಡು ಕೋಮುದ್ವೇಷನ ಹರಡಿಸ್ಕೊಂಡು. ಸೊ ಹಾಗಾಗಿ ಈ ಸರಿ ಅವ್ರಿಗೆ ಹೇಳ್ಕೊಳ್ಳೋಕ್ಕೆ ಜನರ ಹತ್ರ ಯಾವ ಕೆಲಸನೂ ಮಾಡಿಲ್ಲ. ಸೊ ಮುಂದೆ ಕೂಡ ಅವ್ರಿಗೆ ಜನರಿಗೆ ಇಂಥದ್ದು ಮಾಡ್ಕೊಡ್ತೀವಿ ಅನ್ನೋದಕ್ಕೆ ವಿಷನ್ ಇಲ್ಲ. ಹಾಗಾಗಿ ಇವತ್ತು ಬೇರೆ ಇನ್ಯಾವುದು ವಿಚಾರಗಳಿಲ್ಲದೆ ಇರೋದ್ರಿಂದ ಮತೀಯ ವಿಷಯಗಳನ್ನ ಇಟ್ಕೊಂಡು ಅವ್ರು ಓಟ್ ತೆಗೆದುಕೊಳ್ಳುವಂಥ ನೀಚ ರಾಜಕಾರಣ ಮಾಡ್ತಾರೆ. ಬಟ್ ಜನ ಅದಕ್ಕೆ ತಕ್ಕ ಉತ್ತರ ಕೊಡ್ತಾರೆ.
ಸರ್, ಜನ 50,000 ರೂಪಾಯಿ ಡ್ರಾ ಮಾಡೋಕ್ಕಾಗ್ತಿಲ್ಲ ಸರ್. ಈಗ ಮದುವೆ ಇರ್ಬೋದು, ವ್ಯವಹಾರ ಇರ್ಬೋದು, 5 ಕೋಟಿ ಅಷ್ಟು ಬಲ್ಕ್ ಅಮೌಂಟನ್ನು ಒಂದು ತಿಂಗಳು ಬಿಫೋರ್ ಡ್ರಾ ಮಾಡ್ತಾರೆ.
ಹೌದು, ಈಗ ಮೊನ್ನೆ ನ್ಯೂಸ್ ಪೇಪರಲ್ಲಿ ಬಂದಿತ್ತು, ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬಂದ ಕೆಲವೇ ದಿವಸಗಳಲ್ಲಿ ಪಾಪ ಯಾರೋ ಒಬ್ಬರು ತಿರುಪತಿಗೋ ಎಲ್ಲೋ ತೀರ್ಥಕ್ಷೇತ್ರಕ್ಕೆ ಹೋದಾಗ 65,000 ರೂಪಾಯಿ ಇಟ್ಕೊಂಡಿದ್ದಾರೆ ಅಂತೇಳಿ ಜನ, ಇದು ಪೊಲೀಸ್ ಅವರು ಹಣ ಸೀಸ್ ಮಾಡಿ ಪಾಪ ಹಿಂಗೆ ಯಾರದು ಹಣ ಸೀಸ್ ಆಗಿತ್ತೋ ಅವರು ಪಾಪ ಆ ಕುಟುಂಬದವರು ಕಣ್ಣೀರಿಡ್ತಾ ಇದ್ರು. ಆದರೆ ಇವತ್ತು BJPಯವರು 2 ಕೋಟಿ ಹಣ ಸಾಗಿಸ್ತಾ ಇದ್ದಾರೆ ಬೆಂಗಳೂರಿಂದ ಮೈಸೂರಿಗೆ, ಮತ್ತೆ 5 ಕೋಟಿ ಹಣ ಡ್ರಾ ಮಾಡ್ಕೊಂಡಿದ್ದಾರೆ ಯಾವಾಗ 27 ಮಾರ್ಚ್ನಲ್ಲಿ. ಅದಾದ್ಮೇಲೆ ಒಂದು ತಿಂಗಳಾದ್ಮೇಲೆ ಮೈಸೂರಿಗೆ ಸಾಗಿಸಿದ್ದಾರೆ 2 ಕೋಟಿ ಹಣನ. ಅದು ಸೀಸ್ ಆಗಿದೆ. ಸೀಸ್ ಆಗಿದ್ರು ಕೂಡ IT ಅವ್ರು ಏನು ಹೇಳ್ತಿದ್ದಾರೆ, ಆ ಹಣನ ಅವ್ರಿಗೆ ವಾಪಸ್ ಹಿಂದಿರುಗಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತು ಯಾವ ಮಟ್ಟಕ್ಕೆ BJPಯವರು ಎಲ್ಲ ನಿಯಮಗಳನ್ನು ಗಾಳಿಗೆ ತೋರ್ಗಿ ತಮಗೆ ಇಷ್ಟ ಬಂದಂಗೆ ಸಾಂವಿಧಾನಿಕ ಸಂಸ್ಥೆಗಳನ್ನು ಬಳಸ್ಕೊಂಡು ಚುನಾವಣೆಯಲ್ಲಿ ಯಾವುದೇ ಮಾರ್ಗ ಆಗಲಿ, ಎಂತಹ ವಾಮ ಮಾರ್ಗ ಆಗಿರಲಿ, ಅದನ್ನು ಬಳಸಿ ಗೆಲ್ಲಬೇಕು ಅನ್ನೋ ಪ್ರಯತ್ನ ಮಾಡ್ತಿರೋದು ಎದ್ದು ಕಾಣಿಸ್ತಿದೆ. ಜನ ಅದನ್ನ ನೋಡಿ ಖಂಡಿತ ಪಾಠ ಕಲಿಸ್ತಾರೆ.
ಅಲ್ಲ, ಇಲ್ಲಿನ ಅಭ್ಯರ್ಥಿ ಚುನಾವಣಾ
ಮತದಾರರಿಗೆ ಏನಾದ್ರು ಆಮಿಷ ಕೊಡ್ತಾ ಇದಾರ ಸರ್ ಅವರು? ಮತದಾರರಿಗೆ ಏನಾದ್ರು ಆಮಿಷ ಕೊಡ್ತಾ ಇದಾರ?
ಖಂಡಿತ, ಅಫ್ಕೋರ್ಸ್ ಅದನ್ನು ಮಾಡಿ.
ಹಣದಿಂದಲೇ ಗೆಲ್ಲೋ ಪ್ಲಾನ್ ಮಾಡ್ತಾ ಇದಾರ ಅಂತ. ಇಲ್ಲಿನ ಅಭ್ಯರ್ಥಿಯನ್ನ ಹಣದಿಂದಲೇ ಗೆಲ್ಸೋ ಪ್ಲಾನ್ ಮಾಡ್ತಾ ಇದಾರೆ.
ಹೌದು, ಅವ್ರಿಗೆ ಗೊತ್ತಿದೆ ಇಲ್ಲಿ ಚುನಾವಣೆಯಲ್ಲಿ ಅವ್ರು ಗೆಲ್ಲೋದು ಕಷ್ಟ ಅಂತೇಳಿ. ಹಾಗಾಗಿ ಇವತ್ತು ಹಣ ಹಂಚಿ ಚುನಾವಣೆ ಗೆಲ್ಲುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು.
ಯಾವ ಕ್ರಮ ತೆಗೆದುಕೊಳ್ಬೇಕು ಸರ್? ಈಗ 2 ಕೋಟಿ ಹಣನ ಅವರು ಲೀಗಲ್ ಆಗಿ
ಇವತ್ತು ಅದಕ್ಕೆ ಸ್ಪಷ್ಟವಾದಂಥ ರೂಲ್ಸ್ಗಳಿವೆ, ನಿಯಮಗಳಿವೆ ಈ ಎಲೆಕ್ಷನ್ ಕಮಿಷನಲ್ಲಿ. ಸೊ ಯಾರು ಆ ರೀತಿ ಹಣ ಸಾಗಿಸಿದ್ದಾರೆ ಅವ್ರಿಗೆ ಸಿಕ್ಕಾಕೊಂಡ್ಮೇಲೆ ಆ ಹಣನ ಸೀಸ್ ಮಾಡಬೇಕು, ಮತ್ತು ಅದು ಯಾರ ಅಕೌಂಟ್ ಆಗಿದೆ ಅದು ನೋಡಬೇಕು. ಅದು ಭಾರತೀಯ ಜನತಾ ಪಾರ್ಟಿ ಅಕೌಂಟೇ ಅಂತ ಹೇಳಿ ಅವರೇ ಒಪ್ಕೊಂಡಿದ್ದಾರೆ. ಸೊ ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಮೇಲೆ ಶಿಸ್ತು ಕ್ರಮ ತೆಗೆದುಕೋಬೇಕು. ಮತ್ತು ಮೈಸೂರು ಚಾಮರಾಜನಗರಕ್ಕೆ ಹಣ ಸಾಗಿಸ್ತಿದ್ದೀವಿ ಅಂತ ಅವರೇ ಹೇಳಿದ್ದಾರೆ. ಅದು ಚುನಾವಣೆ ಪ್ರಯುಕ್ತವಾಗಿ ಅದನ್ನು ಸಾಗಿಸಿದ್ವಿ ಅಂತ ಹೇಳಿದ್ದಾರೆ. ಹಾಗಾಗಿ ಎರಡೂ ಅಭ್ಯರ್ಥಿಗಳನ್ನು ಚುನಾವಣೆಯಿಂದ ಬಾರ್ ಮಾಡಬೇಕು ಅವರು.
ಹಣದ ಹೊಳೆ ಹರಿತಿದೆ ಸರ್ ಮೈಸೂರು ನಗರದ
ಮೈಸೂರು ಸರ್, ಮೈಸೂರು ಚಾಮರಾಜನಗರ
ಮೈಸೂರು ಚಾಮರಾಜನಗರನ
ಹಣದ ಹೊಳೆ.
ಹಣದ ಹೊಳೆ ಹರಿಸುವಂಥ ಪ್ರಯತ್ನ ಮಾಡ್ತಾರೆ ಅಂತ ಈಗ ಇದರಿಂದನೇ ಗೊತ್ತಾಗ್ತಿದೆ. ಖಂಡಿತ ಅವ್ರು ಆ ಕೆಲಸ ಮಾಡ್ತಾರೆ.
ಸರ್, ಮೈಸೂರು ಚಾಮರಾಜನಗರ ಮೈತ್ರಿ ಅಭ್ಯರ್ಥಿನ ನೀವು ಹೇಳ್ತಾ ಇರೋದು ಸರ್?
ಮೈಸೂರು ಕೊಡಗು
ಹೌದು, ಮೈಸೂರು ಅವ್ರು ಹೇಳ್ತಿರೋದು ಚಾಮರಾಜನಗರ ಮತ್ತು ಮೈಸೂರು ಎರಡೂ ಕ್ಷೇತ್ರಗಳಿಗೆ ಈ ಹಣ ಸಾಗಿಸಿದೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎರಡೂ ಪಕ್ಷದ ಅಭ್ಯರ್ಥಿಗಳನ್ನ ಬಾರ್ ಮಾಡಬೇಕು, ಭಾರತೀಯ ಜನತಾ ಪಾರ್ಟಿ ಮೇಲೆ ಕ್ರಮ ತೆಗೆದುಕೋಬೇಕು.
ಸರ್, ಈಗ ನೇಹಾ ಹಿರೇಮಠ ಅವರ ಮನೆ ಒಂದು ರೀತಿ ರಾಜಕೀಯ ಕಾವಲೇ
ಪಡಸಲೆ ಆದಂಗೆ ಆಗಿದೆ ಅಂತ.
ಇವತ್ತು ಏನಾಗಿದೆ ಅಂತಂತಂದರೆ, ಒಂದು ಹೆಣ್ಣು ಮಗಳು ಜೀವ ಹೋಗಿರೋದು ಬಹಳ ದುರದೃಷ್ಟಕರವಾದಂಥ ವಿಷಯ.
ಕಾಸ್ಕೊಳ್ತಾರೆ ಸರ್. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ.
ಅದು ಯಾವುದೇ ವಿಷಯಕ್ಕಾಗಿರಲಿ, ಕೊಲೆ ಕೊಲೆನೇ, ಅದನ್ನು ಯಾರೂ ಕೂಡ ಸಮರ್ಥಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಕೊಲೆ ಆದ ತಕ್ಷಣ ಆರೋಪಿನ ಬಂಧಿಸಿದೆ, ಮತ್ತು ಅವ್ರಿಗೆ ಕಾನೂನು ಪ್ರಕಾರ ಏನು ತನಿಖೆ ಆಗಬೇಕು ಅದನ್ನು ಮಾಡ್ತಾರೆ. ಮತ್ತು ಕಾನೂನಿನಲ್ಲಿ ಎಷ್ಟು ಕಠಿಣವಾದ ಶಿಕ್ಷೆ ಕೊಡೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಕಠಿಣವಾದ ಶಿಕ್ಷೆನ ಕೊಡಿಸೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಆದರೆ BJP ಪಕ್ಷ ಇದೆಯಲ್ಲ, ಅದು ಹೆಣಗಳ ಮೇಲೆ ರಾಜಕೀಯ ಮಾಡಿ ಅವರಿಗೆ ಅಭ್ಯಾಸ. ಇವತ್ತು ರಣಹದ್ದುಗಳ ಥರ ಆ ಹೆಣದ ಮೇಲೆ ರಾಜಕೀಯ ಮಾಡೋದಕ್ಕೆ BJP ಪಕ್ಷದ ನಾಯಕರು ಒಬ್ಬರಾಗಿ ಒಬ್ಬರು ಆ ನೇಹ ಅವ್ರ ಮನೆಗೆ ದೌಡಾಯಿಸ್ತಾ ಇದ್ದಾರೆ. ಬಟ್ ಇವತ್ತು ನೋಡಿ, ಇನ್ನೊಂದು ಕೊಲೆ ಆಗಿದೆ, ಇನ್ನೊಂದು ಯುವತಿ ಕೊಲೆ ಆಗಿದೆ. ಪಾಪ ಹೆಣ್ಮಗಳು ಹೆಸರು ಗೊತ್ತಾಗ್ತಿಲ್ಲ, ಬಟ್ ಸುರೇಶ್ ಅನ್ನೋರು ಯಾರೋ ಅನೂಷಾ ಅಂತ ಹೇಳಿ ಆಕೆನ ಕೊಲೆ ಮಾಡಿದ್ದಾರೆ JP ನಗರ ಬೆಂಗಳೂರಿನಲ್ಲಿ. ಅದು ಕೂಡ ಪ್ರೇಮ ಪ್ರಕರಣದಲ್ಲಿ ಕೊಲೆ ಆಗಿರೋದು. ಸೊ ಆದರೆ ಅದನ್ನು ಮಾತ್ರ ಇವರು ದೊಡ್ಡದಾಗಿ ಬಿಂಬಿಸ್ತಿಲ್ಲ, ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಡ್ತಿಲ್ಲ. ಯಾವ್ದ್ರಿಂದ ಇವ್ರಿಗೆ ಕೋಮು ಬಣ್ಣ ಬಳಿಯೋಕ್ಕೆ ಸಾಧ್ಯ ಆಗುತ್ತೆ, ಅದ್ರ ಮೂಲಕ ವೋಟ್ ಗಿಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂಥ ಪ್ರಕರಣ ಮಾತ್ರ ಇವರು ಹೈಲೈಟ್ ಮಾಡಿ ವೋಟ್ ಪಡೆಯುವಂಥ ಪ್ರಯತ್ನ ಮಾಡ್ತಾರೆ. ಅದೇ ಜನ ಈ BJP ಪಕ್ಷದ ಈ ಗಿಮಿಕ್ಗಳಿಗೆ, ಟ್ರಿಕ್ಗಳಿಗೆ ಬಲಿಯಾಗಬಾರ್ದು ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ.
ಸರ್, ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರು ಸರ್ ಮೈಸೂರಿನಲ್ಲೇ ಠಿಕಾಣಿ ಹೂಡಿದ್ದಾರೆ.
ಸರ್ಕಾರದ ವತಿಯಿಂದ ಯಾರು ಕೂಡ ನೇಹ ಕುಟುಂಬಕ್ಕೆ ಸಾಂತ್ವನ ಹೇಳ್ತಾ ಇಲ್ಲ ಅಂತ.
ಈಗ ಸರ್ಕಾರದ ವತಿಯಿಂದ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರೇ ಹೋಗಿದ್ರು ಸಂತೋಷ್ ಲಾಡ್ ಅವರು. ಮತ್ತು ಇದು ಚುನಾವಣಾ ಸಮಯ, ಈ ಸಮಯದಲ್ಲಿ ನಾವು ಹೋದರೆ ನಮಗೂ ಅವ್ರಿಗೂ ಡಿಫ್ರೆನ್ಸ್ ಇರೋದಿಲ್ಲ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ಹೋಗೋಕ್ಕಾಗಿಲ್ಲ. ಆದರೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಲಿ, ಅಲ್ಲಿನ ಸ್ಥಳೀಯ MLAಗಳಾಗಲಿ ಎಲ್ಲರೂ ಕೂಡ ಹೋಗಿ ಅವ್ರಿಗೆ ಸಾಂತ್ವನ ಮಾಡಿದ್ದಾರೆ. ಮತ್ತು ಅವ್ರ ತಂದೆ ತಾಯಿ ಏನಿದ್ದಾರೆ ಪಾಪ ಅವ್ರು ಈ ಸರಿ ಬಹಳಷ್ಟು ಭಾವೋದ್ವೇಗಕ್ಕೆ ಒಳಗಾಗಿದ್ದಾರೆ. ಇರೋ ಒಬ್ಬರು ಮಗಳನ್ನ ಕಳ್ಕೊಂಡು ಅವ್ರಿಗೆ ಈ ಸಮಯದಲ್ಲಿ BJP ಪಕ್ಷದವ್ರು ಹೋಗಿ ಅವ್ರಿಗೆ ಚೆನ್ನಾಗಿ ಪಾಪ ಅವ್ರು ಬ್ರೈನ್ ವಾಶ್ ಮಾಡಿದ್ದಾರೆ, ಅವರ ದಾರಿ ತಪ್ಪಿಸುವಂಥ ಕೆಲಸ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಹೋಗಿ ಅವ್ರಿಗೆ ಇನ್ನಷ್ಟು ಅವ್ರಿಗೆ ನೋವು ಉಂಟು ಮಾಡೋ ಇದು ಇದ್ದಿರಲಿಲ್ಲ. ಆದರೆ ನಮ್ಮೆಲ್ಲ ನಾಯಕರುಗಳು, ಸ್ಥಳೀಯ ನಾಯಕರುಗಳು ಹೋಗಿದ್ದಾರೆ, MLAಗಳು ಹೋಗಿದ್ದಾರೆ, ಅವ್ರಿಗೆ ಸಾಂತ್ವನ ನೀಡಿದ್ದಾರೆ. ಮತ್ತು ಅವ್ರಿಗೆ ನಾವು ವಿಶ್ವಾಸ ಕೊಟ್ಟಿದ್ದೀವಿ, ನಾವು ಎಷ್ಟು ಕಾನೂನಲ್ಲಿ ಎಷ್ಟು ಕಠಿಣ ಕ್ರಮ ತೆಗೆದುಕೊಳ್ಳೋಕೆ ಸಾಧ್ಯ ಏನೋ ಅಷ್ಟು ಕಠಿಣ ಕ್ರಮ ಖಂಡಿತ ತಗೊಳ್ತೀವಿ ಅಂತೇಳಿ.
ಸರ್, ಬಿಜೆಪಿ ವಿಜೇಂದ್ರ ಅವರು ನಿಮ್ಮ ಕ್ಷೇತ್ರದಲ್ಲಿ ಇವತ್ತು ಪ್ರವಾಸ ಮಾಡ್ತಿದ್ದಾರೆ, ಅಂದ್ರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ.
ಮೈಸೂರಿನಿಂದಲೇ ಈ ಪ್ರತಿಭಟನೆ ಕೊಟ್ಟಿದ್ದಾರಲ್ಲ ಸರ್.
ಇವತ್ತು ಯಾವ ಪಕ್ಷದ ನಾಯಕರು ಯಾವ ಕ್ಷೇತ್ರದಲ್ಲಾದರೂ ಹೋಗಿ ಪ್ರಚಾರ ಮಾಡೋಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಅವ್ರು ಬರ್ತಾರೆ, ಪ್ರಚಾರ ಮಾಡ್ಕೊಂಡು ಹೋಗ್ತಾರೆ, ಅದರೊಳಗೆ ಏನು ಕಾಮೆಂಟ್ ಮಾಡುವಂಥದ್ದಿಲ್ಲ.
ವರುಣ ಕ್ಷೇತ್ರದಲ್ಲೇ ಟೂರ್ ಇಟ್ಕೊಂಡಿದ್ದಾರೆ ಸರ್, ಇನ್ನೂ ಲೀಡ್ ಕೊಡಿಸ್ಬೇಕು ಅಂತ ತುಂಬಾ ವರ್ಕ್ ಮಾಡ್ತಾ ಇದ್ದಾರೆ.
ಎಲ್ಲ ಕಡೆ ಪ್ರಯತ್ನ ಮಾಡ್ತಾರೆ. ಇವಾಗ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯಾಧ್ಯಕ್ಷರು ಇಡೀ ರಾಜ್ಯದಲ್ಲಿ ಓಡಾಡ್ಕೊಂಡು ಬರ್ತಿದ್ದಾರೆ. ನಾವು ಕೂಡ ಇರೋ 28 ಕ್ಷೇತ್ರಗಳು ಎಲ್ಲ ಕಡೆ ಲೀಡ್ ಕೊಡಿಸ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ, ಅದೇ ಪ್ರಯತ್ನ ಅವರು ಮಾಡ್ತಾರೆ. ಸೊ ಅದ್ರೊಳಗೆ ಏನು ತಪ್ಪಿಲ್ಲ.
ನೀವು ವರುಣದಲ್ಲಿ ಎಷ್ಟು ಲೀಡ್ ಕೊಡಿಸ್ತೀರಿ ಸರ್ ಅಭ್ಯರ್ಥಿ?
ಈಗಾಗಲೇ ಸಿದ್ದರಾಮಯ್ಯ ಅವರು ಪಬ್ಲಿಕ್ ರ್ಯಾಲಿಲಿ ಹೇಳಿದ್ದಾರೆ ವರುಣಾದಲ್ಲಿ, ನನಗೆ ಎಷ್ಟು ಲೀಡ್ ಬಂದಿತ್ತು ಅದಕ್ಕಿಂತ ಜಾಸ್ತಿ ಲೀಡ್ ಕೊಡಬೇಕು ಅಂತ ಹೇಳಿ. ಸೊ ಅವ್ರು ಹಾಗೆ ಹೇಳಿದ ಮೇಲೆ ಆ ಒಂದು ದಿಕ್ಕಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ.
Thank you sir, thank you, thank you.
Thank you.